ನಮಸ್ಕಾರ, GK Manjunath, VM TV ಸಂಪಾದಕರು. ಸ್ನೇಹಿತರೆ, ನಾವೀಗ ಹಲವಾರು ಸುದ್ದಿಗಳನ್ನ ಮತ್ತು ವಿಷಯಗಳನ್ನ ತಮಗೆ ನಾವು ಹೇಳ್ತಾ ಹೇಳ್ತಾ ಬರ್ತಾ ಇದ್ವಿ. ಆಮೇಲೆ ಪ್ರತಿಯೊಂದು ವಿಚಾರವನ್ನ ತಮಗೆ ನಾವು ತಿಳಿಸಿದಾಗ ವಿಶೇಷವಾದಂತ ಮನ್ನಣೆ ಕೂಡ ನಮಗೆ ಕೊಡ್ತಾ ಇದ್ದೀರಾ. ತಮಗೆ ಹೃತ್ಪೂರ್ವಕವಾದ VM TV ವೀಕ್ಷಕರಿಗೆ ನಾನು ಅಭಿನಂದನೆಗಳನ್ನ ತೋರಿಸ್ತೀನಿ. ಸ್ನೇಹಿತರೆ, ಸಾಮಾನ್ಯವಾಗಿ ಒಬ್ಬ ಮಾಧ್ಯಮದವರು ಅಥವಾ ಒಬ್ಬ ಹೋರಾಟಗಾರರು ಅಥವಾ ಒಬ್ಬ ಸಂಘಟನೆಕಾರ ಒಂದು ಇಲಾಖೆಯ ಬಗ್ಗೆ ಆಗ್ಲಿ ಕೆಲವೊಂದು ರೀತಿಯಾದಂತ ಮಾಹಿತಿಗಳನ್ನ ಅಥವಾ ತಲೆ ಹಾಕುವ ಮುಖಾಂತರ, ಕಲೆ ಹಾಕುವ ಮುಖಾಂತರ ಅವರೇ ಹೋಗಿ ಭೇಟಿ ಕೊಡುವಂತ ವಿಚಾರ ಆಗುತ್ತೆ. ಆದ್ರೆ ಇವತ್ತು ನಮ್ಮ VM TV ಅದೃಷ್ಟಕ್ಕೆ ಒಂದು ಇಲಾಖೆಯ ಬಗ್ಗೆ ವಿಶೇಷವಾದ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ, ಜೊತೆಗೆ ವಿಡಿಯೋವನ್ನು ಕೊಡ್ತಾ ಇದ್ದಾರೆ. ಅಂದ್ರೆ ಅಷ್ಟೊಂದು ಹಗರಣ ಆಗಿದೆಯಾ, ಅಷ್ಟೊಂದು ಕೆಟ್ಟ ರೂಪದಲ್ಲಿ ಹೊಂಟಿದೆಯಾ ಅನ್ನೋದು ಕೂಡ ಒಂದು ಯಕ್ಷ ಪ್ರಶ್ನೆಯಾಗಿ ನಮ್ಮ ಮಾಧ್ಯಮಕ್ಕೆ ಕಾಡ್ತಾ ಇದೆ. ಕೆಲವೊಂದು ಆ ವಿಡಿಯೋಗಳು ಬಂದಿದಾವೆ, ಒಂದ್ 20-30 ವಿಡಿಯೋಗಳು ಬಂದಿದಾವೆ ಸರ್, ಈ ತರ ಈ ತರ ಹಿಂಗಾಗಿದೆ ಅಂತೇಳಿ. ಜಮಖಂಡಿಯ ನೀರಾವರಿಯ ಇಲಾಖೆಯ ಬಗ್ಗೆ, ಜಮಖಂಡಿಗೆ ತಾಲೂಕ ಸಂಬಂಧಪಟ್ಟಂತ ಆ ನೀರಾವರಿ ಇಲಾಖೆಯ ಅಧಿಕಾರಿಗಳ ಕುರಿತಾಗಿ ಒಂದು ವಿಶೇಷವಾದಂಥದ್ದು ಬಂದಿದೆ. ಏನಾಗಿದೆ ಅಂತ ಗೊತ್ತಿಲ್ಲ, ಬಟ್ ವಿಡಿಯೋಗಳು ಬಂದ್ಮೇಲೆನೂ ಕೂಡ ನಾವು ಅಷ್ಟುವಾಗಿ ನಾವು ಸೂಕ್ಷ್ಮ. ಆದ್ರೆ ನಾನು ಈ ಸುದ್ದಿಯನ್ನ ಪ್ರಸಾರ ಮಾಡ್ತಾ ಇರೋ ಉದ್ದೇಶ ಒಂದೇ, ಏನು ನಿಮ್ಮ ಊರಲ್ಲಿ ಅಥವಾ ನಿಮ್ಮ ತಾಲೂಕಿನಲ್ಲಿ, ನಿಮ್ಮ ಜಿಲ್ಲೆಯಲ್ಲಿ, ಅಂದ್ರೆ ಜಮಖಂಡಿ ತಾಲೂಕಿಗೆ ಸಂಬಂಧಪಟ್ಟಂತ ಮಾಲಿಂಗ್ಪುರ್, ಬನ್ನಟ್ಟಿ, ತೇರದಾಳ, ಜಮಖಂಡಿ, ಸೊ ಅಲ್ಲಿರುವಂತಹ ಸುತ್ತಮುತ್ತ ಗ್ರಾಮದವರು ಮತ್ತೆ ಅಲ್ಲಿರೋರು ಸುಮಾರು ಒಂದ್ 20ರಿಂದ 30 ನಮಗೆ ಒಂದು ವಿಡಿಯೋಗಳು ಬಂದಿದ್ದಾವೆ. ಸೊ ನೀರಾವರಿ ಇಲಾಖೆ ಅಂದ್ರೆ JJM work ಯಾವ ತರ ಆಗಿದೆ, ಅದು ಲೋಕಾಯುಕ್ತ ಹೋಗುತ್ತಾ, ಲೋಕಾಯುಕ್ತರನ್ನ ಕರೆಸ್ರಿ ಅನ್ನೋ ರೀತಿಯಾಗಿನೂ ಕೂಡ ನಮ್ಗೆ ವಿಡಿಯೋಗಳು ಬಂದಿದ ಅಂದ್ಮೇಲೆ ಸಹಜ ಜನರೇ ಅದಕ್ಕೆ ಮನ್ನಣೆ ಕೊಡ್ತಾರೆ ಅಂದ್ಮೇಲೆ ಈ ಸುದ್ದಿ ಪ್ರಸಾರ ಆದ್ಮೇಲೆ ಅದನ್ನ ನಾಳೆಯ ದಿನ ಆ ಸುದ್ದಿಯನ್ನ ನಾವು ಪ್ರಸಾರ ನಾಳೆಯ ದಿನ ಅಥವಾ ಒಂದು ಈ ವಾರದಲ್ಲಿ ಹೆಚ್ಚು ಕಮ್ಮಿ ನಾವು ಪ್ರಸಾರ ಮಾಡ್ತೀವಿ. ನಾವು ಮಾಡ್ತಾ ಇರೋ ಉದ್ದೇಶ ಏನಪ್ಪಾ ಅಂದ್ರೆ, ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಒಂದೇ, ನಾನು ಕೇಳ್ತಾ ಇರೋದು ನಿಮ್ಮೂರಲ್ಲಿ ಆ ನೀರಾವರಿ ಇಲಾಖೆಯ ಬದಲಾಗಿ ಅಥವಾ ನಿಮಗೇನಾದ್ರೂ ಸಮಸ್ಯೆಗಳಾಗಿದ್ರೆ, ನಿಮಗೇನಾದ್ರೂ ಕುಂದು ಕೊರತೆ ಆಗಿದ್ರೆ, ನೀರಾವರಿ ಈ ತರ ಭ್ರಷ್ಟಾಚಾರ ಆಗಿದೆ, ನಿಮಗೆ ಸಮಸ್ಯೆ ಆಗಿದೆ, ಅಥವಾ ಏನಾದ್ರೂ ಇದರಿಂದ ನಮಗೆ ಸರಿಯಾದ ಸೂಕ್ತವಾದಂಥದ್ದು ನಮ್ಗೆ ಅಧಿಕಾರಿಗಳ ಪ್ರತಿಕ್ರಿಯೆ ಕೊಡದೇ ಇದ್ದಾಗ ನಮ್ಮ ಮಾಧ್ಯಮಕ್ಕೆ ಈಗೇನು ಆ ವಿಡಿಯೋಗಳನ್ನ ಹರಿ ಬಿಡ್ತಾ ಇದ್ದಾರೆ ನಮ್ಮ ಆ ಮಾಧ್ಯಮಕ್ಕೆ, ತಾವು ಕೂಡ ಆ ವಿಡಿಯೋವನ್ನ ಮುಖಾಂತರ ನಮ್ಗೆ ಕಳಿಸ್ಬೋದು. ತಮ್ಗೆ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಆ ಮೇಲಲ್ಲಿ ಕೊಡ್ತೀವಿ, ಅಥವಾ ನಿಮ್ಮ ನಂಬರ್ ಅನ್ನ ನಮ್ಗೆ ಆ ಕಮೆಂಟ್ ಬಾಕ್ಸ್ ಅಲ್ಲಿ ಕಳಿಸಿದ್ರೆ ಖಂಡಿತವಾಗ್ಲೂ ನಾವು ತಿಳಿಸ್ಕೊಡ್ತೀವಿ. ಸ್ನೇಹಿತರೆ, ಇವತ್ತು ನೀರಾವರಿ ಅಂದ್ರೆ ಬರೋದು ಮೊದಲು ರೈತ.
ಮೊದಲಿಗೆ ಬರ್ತಾ ಇರೋದು ರೈತ. ಇವತ್ತು ಭಾರತದ ಆ ಬೆನ್ನೆಲುಬು, ಆ ಭಾರತದ ನಮ್ಮ ಇವತ್ತು ನಮ್ ಕಾಪಾಡುವ ದೇವರಂದ್ರೆ ಯಾರಪ್ಪ ಅಂದ್ರೆ ಅದು ರೈತ. ಇವತ್ತು ರೈತನಿಗೆ ಎಷ್ಟು ಅತ್ಯ ಅವಶ್ಯಕತೆ ನೀರು, ಇವತ್ತು ಸಾಮಾನ್ಯ ಜನರಿಗೆ ಎಷ್ಟು ಅತ್ಯವಶ್ಯಕತೆ ನೀರು. ಸೊ ಇವತ್ತು ನೀರಿಲ್ದೆ ನಾವು ಬದುಕಕ್ಕಾಗಲ್ಲ. ಅಂತದ್ರಲ್ಲಿ ಏನು ಪೈಪ್ಗಳ ಭ್ರಷ್ಟಾಚಾರ ಆಗಿದಂತೆ, ಅಥವಾ ಪೈಪ್ಗಳ ಜೋಡಣೆ ಮಾಡ್ಬೇಕಾದ್ರೆ ಭ್ರಷ್ಟಾಚಾರ ಆಗಿದಂತೆ, ಅಥವಾ ಅದನ್ನ ಅಗಿಬೇಕಾದ್ರೂ ಭ್ರಷ್ಟಾಚಾರ, ಆ ಪೈಪ್ಗಳನ್ನ ಜೋಡಿಸ್ಕೊಂಡು ಹೋಗ್ಬೇಕಾದ್ರೂ ಭ್ರಷ್ಟಾಚಾರ ಆಗಿದೆ ಅಂತೆ. ಸೊ ಇಂಥ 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 ಮೂಲ ಕಾರಣಗಳನ್ನ ನಮಗೆ ವಿಡಿಯೋ ಮುಖಾಂತರ ಮತ್ತು ದೃಶ್ಯಾವಳಿಗಳ ಮುಖಾಂತರ ನಮಗೆ ಅದನ್ನ ಪ್ರತಿಕ್ರಿಯೆಯಾಗಿ ಕೊಡ್ತಾ ಇದ್ದಾರೆ. ಸ್ನೇಹಿತರೆ, ತಮಗೆ ಯಾವ ರೀತಿಯಾಗಿ ಏನ್ ರೀತಿಯಾಗಿ ತಮಗೆ ವಿಶೇಷತೆಯನ್ನ ನಾವು ತಿಳಿಸ್ಕೊಡ್ತೀವೋ, ಅಥವಾ ಯಾವ ರೀತಿಯಾಗಿ ಮುಂದುವರಿಸುತ್ತೀವೋ, ಅಥವಾ ಇನ್ನೊಂದ್ ಯಾವ ರೀತಿಯಾಗಿ ನಾವು ಕೇಳ್ತೀವೋ ಅದಲ್ಲ. ಸೊ ನಾವೀಗ ಆ ಇಲಾಖೆ ಬಗ್ಗೆ ನಾವು ನೇರವಾಗಿ ಹೋಗಿ ಭ್ರಷ್ಟ ಐತಿ ಅಂತ ನಾವು ಕೂಡ ಹೇಳಕ್ಕಾಗಲ್ಲ. ಯಾಕೆ ಅಂದ್ರೆ ನಾವು ಅದನ್ನ ಕಾನೂನಾತ್ಮಕವಾಗಿ ಏನ್ ಮಾಡಕ್ ಸಾಧ್ಯವೋ ಅಥವಾ ಆಗಿದೆ ಇಲ್ಲೋ ಅನ್ನೋದು ಕೂಡ ನಾವು ಅದನ್ನ ಆ ಸದ್ಯದಲ್ಲಿನೇ ನಮ್ ಟೀಮ್ ಅದನ್ನ ಸರ್ಚ್ ಮಾಡ್ತಾರೆ. ಆದ್ರೆ ನಾವ್ ಯಾವತ್ತು ಈ ಇಲಾಖೆ ಬಗ್ಗೆ ಹೋಗ್ಬೇಕು, ನಾವು ವಿಚಾರಿಸ್ಬೇಕು ಅನ್ನೋ ನಮ್ಗೊಂದು ಆಲೋಚನೆ ಇತ್ತು. ಆದ್ರೆ ಅದಕ್ಕಿಂತ ಮುಂಚೆನೂ ಕೂಡ ನಮಗೆ ಅದೇ ಹೋಗೋಕ್ಕಿಂತ ಮುಂಚೆನೂ ಕೂಡ ನಮಗೆ ಜನರೇ ಹೇಳಿದ್ರು, ಏನು ನಮ್ಮ VMTV ಮಾಡ್ತಾ ಇರುವ ಕೆಲಸ ಕಾರ್ಯಗಳ ಬಗ್ಗೆ ಮತ್ತು ಚಟುವಟಿಕೆಗಳ ಬಗ್ಗೆ ಮತ್ತು ಬಡವರಿಗೆ, ರೈತರಿಗೆ, ದೀನದಲಿತರಿಗೆ ನಾವು ಬೆನ್ನೆಲುಬಾಗಿ ನಿಂತಿರುವಂತ ಆ ಮಾಧ್ಯಮವನ್ನ, ನಮ್ಮ ಮಾಧ್ಯಮವನ್ನ ಗುರುತಿಸಿ ಇವತ್ತು ಆ ಸಂದೇಶವನ್ನ ಕೊಟ್ಟಿದ್ದಾರೆ. ನಿಜವಾಗ್ಲೂ ಖುಷಿ ಆಗುತ್ತೆ ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ. ಅಲ್ಲಿ ಲೋಕಾಯುಕ್ತ ಬರುವಂತ ದೊಡ್ಡ ಹಗರಣ ಆಗಿದೆಯಾ ಅಥವಾ ಜನರಿಗೆ ಅಷ್ಟೊಂದು ತೊಂದರೆ ಆಗಿದೆಯಾ? ಈ ಸುತ್ತಮುತ್ತಲಿರುವ ನಾನು ಆಗ್ಲೇ ಹೇಳ್ದಂಗೆ ಬನ್ನಟ್ಟಿ, ತೇರದಾಳ, ಮಹಾಲಿಂಗಪುರ, ಆ ಜಮಖಂಡಿ, ಈ ಸವಳಗಿ ಅಂತ ಬಹುದೊಡ್ಡ ಗ್ರಾಮಗಳಿಗೆ ಮತ್ತು ತಾಲೂಕುಗಳಿಗೆ ಇಷ್ಟೊಂದು ಸಮಸ್ಯೆ ಆಗಿದೆ ಅಂದ್ರೆ ಖಂಡಿತವಾಗ್ಲೂ ಇದನ್ನ ನಾವು ಕಾನೂನಾತ್ಮಕವಾಗಿ ಏನಾದ್ರೂ ಅಲ್ಲಿ ಭ್ರಷ್ಟಾಚಾರ ಆಗಿದ್ರೆ ಅಥವಾ ಏನಾದ್ರೂ ಸಮಸ್ಯೆಗಳಾಗಿದ್ರೆ ಅದೇ ಖಂಡಿತವಾಗಿಯೂ ನಾವು ಬೇರೆ ಇಲಾಖೆಗೆ ನಾವು ಆ ಮನವಿಯನ್ನ ಕೊಟ್ಟು ಅಥವಾ ಬೇರೆ ಇಲಾಖೆಗೆ ನಾವು ಎಲ್ಲ ಸಂದೇಶಗಳನ್ನ ಕೊಟ್ಟು ಈ ರೀತಿ ಆಗಿದೆ ಅಂತ ಖಂಡಿತವಾಗ್ಲೂ ಅಥವಾ ಲೋಕಾಯುಕ್ತ ಸಂಬಂಧಪಡ್ತು ಅಥವಾ ಇನ್ಕಮ್ ಟ್ಯಾಕ್ಸ್ ಸಂಬಂಧಪಡ್ತು, ಅದಕ್ಕೆ ಸಂಬಂಧಪಟ್ಟಂತ ಇಲಾಖೆ ಅಕಸ್ಮಾತ್ ಅಲ್ಲಿ ಭ್ರಷ್ಟಾಚಾರ ಆಗಿದ್ರೆ ಏನಾಗುತ್ತೆ, ಅದು ಕಾನೂನಾತ್ಮಕವಾಗಿ ನಾವು ಅದನ್ನ ಮೇಲಿರುವ ಅಧಿಕಾರಿಗಳಿಗೆ ತಿಳಿಸುವಂತ ವ್ಯವಸ್ಥೆ ಮಾಡ್ತೇವೆ. ಖಂಡಿತವಾಗ್ಲೂ ಆದ್ರೆ ನಿಮಗೆ ನ್ಯಾಯ ಕೊಟ್ಟೆ ಕೊಡ್ತೀವಿ. ಅಲ್ಲಿ ಏನು ಸಮಸ್ಯೆ ಆಗಿದೆ ಅನ್ನೋ ಕೂಡ ಪರಿಗಣಿಸಿ ನಾವು ಅದಕ್ಕೆ ಮತ್ತೊಂದು ಸೂಕ್ತವಾದ ವಿಡಿಯೋನ ಖಂಡಿತವಾಗ್ಲೂ ಮಾಡ್ತೀವಿ. ಯಾಕೆಂದ್ರೆ ಇಲ್ಲಿವರೆಗೂ ಯಾವುದನ್ನ ನಾವು ಅದ್ರ ಬೆನ್ನ ಹಿಂದ ಹತ್ತಿದೀವೋ ಅದನ್ನ ಪರಿಹಾರ ಆಗುವವರೆಗೂ ಬಿಟ್ಟಿಲ್ಲ, ಸೊ ಬಿಡೋದಿಲ್ಲ. ನೀವು ನಮ್ಮ ಜೊತೆ ಇರ್ಬೇಕು, ನಮ್ಗೆ ಕೈ ಜೋಡಿಸ್ಬೇಕು ಸ್ನೇಹಿತರೆ. ಇಷ್ಟೇ, ಮತ್ತೊಂದು ಬೇರೆ ಏನೂ ಅಲ್ಲ, ನಾವು ನಿಮ್ಗೋಸ್ಕರ ಇದೀವಿ, ನಿಮಗಾಗಿದ್ದೀವಿ. ಸೊ ಹಾಗಾಗಿ ಈ ಒಂದು ವಿಶೇಷತೆಯನ್ನ ಈ ಒಂದು ಪರಿಗಣಿಸಿ ಮಾಡ್ಬೇಕು ಅನ್ನೋದೇ ಆ ನಮ್ದೊಂದಾಗಿದೆ. ಯಾಕೆಂದ್ರೆ ಅಲ್ಲಿ ಮಾಡ್ತಾ ಇರೋರು ಕೂಡ ಬಡವರೇನೆ, ಕೂಲಿ ಕಾರ್ಮಿಕರೇನೆ, ರೈತರನ್ನೇ. ಇಂಥವ್ರಿಗೆ ನಾವು ಸಮಸ್ಯೆ ಮಾಡಿದಾಗ ನಾವು ಬದುಕೋದ್ ಹೆಂಗ್ರಿ?
ಒಬ್ಬ ಅಧಿಕಾರಿ ಇವತ್ತು ಏನೋ ಒಂದ್ ಮಾಡ್ತಾ ಇದ್ದಾನೆ ಅಥವಾ ಏನೋ ಒಂದ್ ಹೋಗ್ತಾ ಇದ್ದಾನೆ ಅಂದಾಗ ಬೇರೆ ರೀತಿಯಾಗಿ ಮುಂಚೂಣಿ ಆಗ್ಬೋದು. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ಈ ಸಮಸ್ಯೆ ಏನಾಗಿದೆ ಅಥವಾ ಏನು ತೊಂದರೆ ಆಗಿದೆ ಅನ್ನೋ ಕುರಿತು ನಾವು ಖಂಡಿತವಾಗ್ಲೂ ಅದ್ರ ಬಗ್ಗೆ ಸೂಕ್ತವಾದ ಮಾಹಿತಿ ತಗೊಂಡು ಇದನ್ನ ಉದ್ದೇಶ ನಾವು ಮಾಡ್ತಾ ಇರೋ ಉದ್ದೇಶ ಏನಂದ್ರೆ, ಈ ಸುದ್ದಿಯನ್ನ ಪ್ರಸಾರ ಮಾಡ್ತಾ ಇರೋ ಉದ್ದೇಶ ಏನಂದ್ರೆ, ನಿಮ್ಮೂರಲ್ಲಿ ನೀರಾವರಿ ಇಲಾಖೆ ಬಗ್ಗೆ ಮತ್ತು ಏನಾದ್ರೂ ಇದೇನು ನಡೀತಾ ಇರೋ JJM work ಬಗ್ಗೆ, JJM ಹಲವಾರು ಈಗ ಆಲ್ಮೋಸ್ಟ್ ನಮಗೆ JJM work ಬಗ್ಗೆನೂ ಕೂಡ ಅವೇ ಹೆಚ್ಚಾಗಿ ನಮಗೆ ವಿಡಿಯೋಗಳು ಬಂದಿರುವ ಸಂದೆ ನಿಮ್ಮಲ್ಲಿ ನಿಮ್ಮೂರಲ್ಲಿ ಏನಾದ್ರೂ ಆಗಿದ್ರೆ ಅಥವಾ ಏನಾದ್ರೂ ಆಗಿದ್ರೆ ನಿಮ್ಮ ಸಮಸ್ಯೆಗಳನ್ನ ನಮ್ಮ ಸುದ್ದಿ ಮಾಧ್ಯಮಕ್ಕೆ ತಿಳಿಸಿ, ಖಂಡಿತವಾಗ್ಲೂ ಅದ್ರ ಬಗ್ಗೆ ನಾವು ಪರಿಹರಿಸಬೇಡಕ್ ಬಂತು. ಅದೇ ಈ ಈ ಈ ಸುದ್ದಿಯ ಉದ್ದೇಶ ಮೇನ್ ಆಗಿ ನೀವು ಅದನ್ನ ನಮ್ ಕಾಂಟ್ಯಾಕ್ಟ್ ಮಾಡಿ ಆ ವಿಡಿಯೋಸ್ ಅನ್ನ ಕಳಿಸ್ಕೊಡಿ ಸ್ನೇಹಿತರೆ. ಇದು ನಿಮಗೆ ನೀರಾವರಿ ಇಲಾಖೆ ಬಗ್ಗೆ ತಮಗೇನು ಅಭಿಪ್ರಾಯ ಅನಿಸಿಕೆಗಳನ್ನ ನಮಗೆ ತಿಳಿಸ್ಕೊಡಿ. ಮತ್ತೊಂದು ವಿಶೇಷ ಚರ್ಚೆ ಒಂದಿಗೆ ಬರ್ತೀನಿ. ಏನು ಎಂತ ಇವರು ಲೋಕಾಯುಕ್ತ ಹೋಗುವಂತ ಸಮಯ ಬರುತ್ತಾ ಬರದೇ ಇಲ್ವಾ, ಭ್ರಷ್ಟಾಚಾರ ಆಗಿದೆಯಾ ಆಗಿಲ್ವಾ ಅನ್ನೋದು ಕುರಿತಾಗಿಯೂ ಕೂಡ ಈ ಇಲಾಖೆ ಬಗ್ಗೆ ಮತ್ತೊಂದು ವಿಶೇಷ ಎಪಿಸೋಡ್ ಅನ್ನ ಮಾಡ್ತೀವಿ, ವಿಶೇಷ ಸುದ್ದಿಯನ್ನ ಮಾಡ್ತೀವಿ. ಇಷ್ಟರಲ್ಲಿನೇ ಸ್ನೇಹಿತರೆ ಜನರ ಅಭಿಪ್ರಾಯಗಳನ್ನು ತಗೊಂಡು ಮತ್ತೊಂದು ವಿಶೇಷ ಸುದ್ದಿಯೊಂದಿಗೆ ಬರ್ತೀನಿ. ನಿಮ್ಮ GK Manjunath, ನಮಸ್ಕಾರ.